ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ ನಾನು french fries ಮಾಡಿ ತೋರ್ಸಾದೇನಿ. ಇದನ್ನ ಚಿಕ್ಕ ಮಕ್ಕಳು ತುಂಬಾ ಇಷ್ಟಪಟ್ಟು ತಿಂತಾರು. ಇದನ್ನ ಯಾವಾಗ್ಲೂ ನಾವು ಹೊರಗಡೆ ತಗೊಂಡ್ ಬಂದ್ ತಿಂತೇವಿ, ಆದ್ರೆ ಸುಲಭವಾಗಿ ಮನೇಲಿ ಬಿ ಮಾಡ್ಕೋಬಹುದು. ಹೆಂಗ್ ಮಾಡ್ಕೊಳ್ಳೋದಂತ ನಾ ಇವತ್ತ ತೋರ್ಸ್ಕೊಡ್ತೀನಿ. french fries ಮಾಡಾಕ ನಮಗ ಆಲೂಗಡ್ಡೆ ಬೇಕು. ಆಲೂಗಡ್ಡೆನ ಒಂದ್ ಸ್ವಲ್ಪ ಹಿಂಗ್ ದೊಡ್ಡದಿದ್ದದ ಮತ್ ಉದ್ದಿದ್ದದ್ ನೋಡಿ ತಗೋಬೇಕ್ ನಾವ. ಇದನ್ ಮೊದಲ್ ನಾವ ಸಿಪ್ಪೆ ತಕೋಬೇಕ್ ಮೇಲ್ಗಡೆದೆಲ್ಲ. ಇದನ್ ಸಿಪ್ಪೆ ತಕೊಂಡ ನಾವ್ ನೀರಾಗ ಹಾಕಿಟ್ಕೋಬೇಕು, ಇಲ್ಲಂದ್ರ ಬ್ಲ್ಯಾಕ್ ಆಗ್ತೈತಿ ಆಲೂಗಡ್ಡೆ. ನಾ ಈ ಆಲೂಗಡ್ಡೆ ಬಿ ಸಿಪ್ಪೆ ತಕೊಂಡೇನು. ಇದನ್ನ ನೀರಾಗ ತೊಳ್ಕೊಬೇಕ್ ನಾವ. ಈಗ ಮೊದಲ್ ನಾವ ಆಲೂಗಡ್ಡೆ ಕಟ್ ಮಾಡ್ಕೋಬೇಕು. ಇವತ್ತನ್ನ ನಾನು ಎರಡು ಸೈಡ್ ದಿಂದ ಕಟ್ ಮಾಡ್ಕೋತೇನು ಒಂದ್ ಸ್ವಲ್ಪ ಸ್ವಲ್ಪ, ಯಾಕಂದ್ರ ನಮ್ಗ್ ಚೀಪ್ಸ್ ಸೇಫ್ ಬರ್ತಾವು. ಇವತ್ತನ್ನ ನೀವು ಬಾಳ ದಪ್ಪ ದಪ್ಪ ಮಾಡ್ಕೊಳಕ್ ಹೋಗ್ಬ್ಯಾಡ್ರಿ. ಹೊರಗಡೆ ಎಲ್ಲ french fries ತುಂಬಾ ಕಾಸ್ಟ್ಲಿ ಇರ್ತಾವು. ಮನ್ಯಾಗ ನಾವ್ ಒಂದ್ ಎರಡ್ ಆಲೂಗಡ್ಡೆ ಇದ್ರ ಎಷ್ಟ್ ತುಂಬಾ ಆಗ್ತೈತಿ. ಇದ್ ನೋಡ್ರಿ, ಈ ತರ ಮಾಡ್ಕೋಬೇಕ್ ನಾವ. ಒಂದ ಸೈಜ್ ಇರ್ಬೇಕ್ ಇವೆಲ್ಲ. ಇವ್ ಕಟ್ ಮಾಡಿದಂಗ ನಾನ್ ನೀರ ಹಾಕೋತೇನು. ನಾ ಎರಡು ಆಲೂಗಡ್ಡೆ ಕಟ್ ಮಾಡಿ ಇಟ್ಕೊಂಡೇನಿ. ಈಗ ಇವತ್ತನ್ನ ನಾವ್ ಒಂದ್ ಎರಡ್ ಮೂರ್ ಸಲ ಆದ್ರೂ ನೀರಾಗ ತೊಳ್ಕೊಬೇಕು, ಯಾಕಂದ್ರ ಆಲೂಗಡ್ಡೆದಾಗ ಸ್ಟಾರ್ಚ್ ಇರ್ತೈತಿ. ಅದ್ ಇತ್ತಂದ್ರ ನಮ್ ಚೀಪ್ಸ್ ಸಾಫ್ಟ್ ಆಗ್ತಾವು, ಕ್ರಿಸ್ಪಿ ಬರುದಿಲ್ಲ. ಒಂದ್ ಎರಡರಿಂದ ಮೂರ್ ಸಲ ನೀರ್ದಾಗ ತೊಳ್ಕೊಬೇಕ್ ನಾವ್ ಇವತ್ನ. ನಾ ಇವತ್ನ ಎರಡ್ ಮೂರ್ ಸಲ ತೊಳ್ಕೊಂಡೇನು. ನೀವು ನೋಡ್ಬೋದು ನೀರೆಲ್ಲಾ ಕ್ಲೀನ್ ಆಗಿ ಬಂದಾವು. ಈ ನೀರ್ ಕ್ಲೀನ್ ಬರೋ ತಕ ನೀವು ತೊಳ್ಕೊಬೇಕು. ಚೀಪ್ಸ್ ನಾವು ಕುದಿಸ್ಕೋಬೇಕು. ಇಲ್ಲಿ ನಾ ನೀರ್ ಕಾಯಕ್ ಇಟ್ಟಿದ್ದೇನು. ಇದ್ರಾಗ ಒಂದ್ ಸ್ವಲ್ಪ ಉಪ್ಪು ಹಾಕೋತೇನೆ ನಾನ. ನೀರ್ ಹೆಸರು ಬಂದಾವು. ಈಗ ಇವ್ ಕಟ್ ಮಾಡಿ ಇಟ್ಕೊಂಡಿದ್ ಚೀಪ್ಸ ಹಾಕ್ತೇನೆ ನಾ ಅದ್ರಾಗ. ಇವತ್ತನ್ನ ಹಾಕಿ ಜಾಸ್ತಿ ಏನ್ ಕುದಿಸ್ಕೊಳ್ಳೋದ್ ಬೇಡ, ಸಿಮ್ಮಲ್ಲಿ ಇಟ್ಕೊಂಡ ಒಂದ್ 2ರಿಂದ 3 ನಿಮಿಷ ಅಷ್ಟು ಕುದಿಸ್ಕೋಬೇಕು.
ಗ್ಯಾಸ್ನ ಸಿಮ್ಮಲ್ಲೇ ಇಡ್ತೇನು. ಇವು ನಮ್ ಚಿಪ್ಸ್ 3 ನಿಮಿಷ ಕುದ್ದಾವ. ಈಗ ತಕ್ಕೋತೇನ ನಾ ಇವತ್ನ. ಇವತ್ತಿನ ಚಿಪ್ಸ್ ಈ ತರ ಸೋಸ್ಕೋತೇನು. ಇವು ಚಿಪ್ಸ್ the colour change ಆಗಿದಾವು ಒಂದ್ ಸ್ವಲ್ಪ. ಇಷ್ಟ ಆಗುತನ ನಾವು ಕುದಿಸ್ಕೋಬೇಕು ಇವತ್ತನ್ನ. ಇವು ಚಿಪ್ಸ್ ನಾವ ಒಂದ್ ಕಾಟನ್ ಬಟ್ಟೆ ಮ್ಯಾಗ ಸುರ್ಕೋಬೇಕು, ಯಾಕಂದ್ರೆ ಇದು ನೀರಿನ ಅಂಶ ಇರ್ತೈತ್ಲ, ಅದೆಲ್ಲ ಹೋಗ್ಬೇಕು. ಇವು ಆರಿದಾವು. ಇವತ್ತನ್ ತೆಗದ್ ನಾನ ಫ್ರೀಜರ್ದಾಗ ಇಡ್ತಾನು. ಫ್ರೀಜರ್ದಾಗ ಇಟ್ಟು ಫ್ರೈ ಮಾಡ್ಕೊಂಡ್ರ ಕ್ರಿಸ್ಪಿ ಆಗಿ ಬರ್ತಾವು. ಈ ತರ ಮಾಡಿ ನಾವ ಡಬ್ಬಿಯಲ್ಲಿ ಹಾಕಿ ಫ್ರೀಜರ್ದಾಗ ಇಟ್ಕೊಂಡ್ವಿ ಅಂದ್ರ ಒಂದ್ ಮಂತ್ ತನ ಇಟ್ಕೋಬಹುದು ಇವತ್ನ. ಯಾವಾಗ ಬೇಕಾದಾಗ ನಾವ್ ಫ್ರೈ ಮಾಡ್ಕೋಬಹುದು. ನಾ ಇವತ್ತನ್ನ ಒಂದ್ ಅರ್ಧ ಗಂಟೆನ ಫ್ರೀಜರ್ದಾಗ ಇಟ್ಟಿದ್ದೆನು. ನಿಮಗ್ ಟೈಮ್ ಇತ್ತಂದ್ರ ಒಂದ್ 2ರಿಂದ 3 ಗಂಟೆ ಆದ್ರೂ ಇಟ್ಕೋರಿ ಫ್ರೀಜರ್ದಾಗ. ಈಗ ನಮ್ ಎಣ್ಣೆ ಕಾದೈತಿ, ಇವತ್ತನ್ನ ನಾನು ಫ್ರೈ ಮಾಡ್ಕೋತೇನು. ಇದನ್ನ ನಾವ ಗ್ಯಾಸ್ ಫುಲ್ ಇಟ್ಕೊಂಡ ಫ್ರೈ ಮಾಡ್ಕೋಬೇಕು. ಮೊದಲು ಒಂದ್ 2 ನಿಮಿಷ ಹಾಕಿದ ಬಳಿಕ ತಿರುಗಾಡಬಾರ್ದು ಇವತ್ನ. ಈಗ ಇವ ಎಷ್ಟು ಫ್ರೈ ಆಗಿದಾವು. ನೀವ ಫ್ರಿಜ್ದಾಗ ಇಡ್ಲಿಲ್ಲ ಅಂದ್ರ ಡಬಲ್ ಸಲ ಫ್ರೈ ಮಾಡ್ಕೋಬಹುದು. ಇಷ್ಟ ಫ್ರೈ ಆದ್ಬಳಿಕ ತಕ್ಕೊಂಡ್ ಕಶಿಂದ ಆರಿದ ಬಳಿಕ ಒಂದ್ 10-15 ನಿಮಿಷ ಬಿಟ್ಟು ಮತ್ತ್ ಹೊಳ್ಳಿ ಫ್ರೈ ಮಾಡ್ಕೊಂಡ್ರ ಅವು ಕ್ರಿಸ್ಪಿ ಆಗ್ತಾವ ಅವ. ಇನ್ನು ನಾನು ಗ್ಯಾಸ್ ಸಿಮ್ದಾಗ ಇಟ್ ಮಾಡ್ಕೋತೇನು. ಫ್ರೈ ಆಗಿದಾವ ಇವ, ತಕ್ಕೋತೇನ್ ನಾನ. ನಮ್ ವಿಡಿಯೋ ಲೈಕ್ ಮಾಡ್ರಿ, ನಮ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ರಿ. ನೋಡ್ಬೋದು ನೀವು ಎಷ್ಟ್ ಕ್ರಿಸ್ಪಿ ಆಗಿ ಬಂದಾವು. ಎಲ್ಲ ಫ್ರೈಸ್ ಫ್ರೈ ಮಾಡ್ಕೊಂಡೆ ನಾನ. ನೀವು ನೋಡ್ಬೋದು ಎಷ್ಟು ಕ್ರಿಸ್ಪಿ ಆಗಿ ಬಂದಾವು. 2 ಆಲೂಗಡ್ಡೆದಿಂದ ಇಟ್ ಫ್ರೈಸ್ ಆಗಿದಾವ ನಮ್ಮ. ನೀವ ಇವತ್ನ ಹಿಂಗ ಹಾಗೆ ಬಿ ತಿನ್ಬೋದು, ಇಲ್ಲಂದ್ರ ಇದಕ್ಕ ಇನ್ನೊಂದ್ ಸ್ವಲ್ಪ ಮಸಾಲಾ ಬಿ ಹಾಕೋಬಹುದು ಬೇಕಂದ್ರ. ಚಾಟ್ ಮಸಾಲ ಇರ್ತೈತ್ಲ, ಅದನ್ನ ಹಾಕೋತೇನೆ ನಾ ಒಂದ್ ಸ್ವಲ್ಪ. ಜಾಸ್ತಿ ಏನ್ ಬೇಡ, ಒಂದ್ ಸ್ವಲ್ಪ ಹಾಕೋಬೇಕು. ಒಂದ್ ಸ್ವಲ್ಪ ಖಾರದ ಪುಡಿ, ಇದೇನ್ ಹಾಕೋಬೇಕಂತ ಕಂಪಲ್ಸರಿ ಇಲ್ಲ. ಒಂದ್ ಸ್ವಲ್ಪ ಉಪ್ಪ ಎಲ್ಲ ಹಾಕಿ ತಿರ್ಗಾಡ್ಬೇಕು ಒಂದ್ ಸ್ವಲ್ಪ. ಈಗ ನಮ್ ಫ್ರೈಸ್ ರೆಡಿ ಅದಾವು. ಕ್ರಿಸ್ಪಿ ಆದ ಫ್ರೆಂಚ್ ಫ್ರೈಸ್ ರೆಡಿ ಆಗಿದಾವು. ನೀವು ಮನೇಲಿ ಮಾಡಿ ನೋಡ್ರಿ. ನನ್ನ ವಿಡಿಯೋ ಚಲೋ ಅನಿಸ್ತಂದ್ರ ನಿಮ್ ಫ್ರೆಂಡ್ಸ್ಗೆ ಅದು ಬಿ ಶೇರ್ ಮಾಡ್ರಿ. ನನ್ನ ವಿಡಿಯೋ ನೋಡಿದಕ್ಕ ಧನ್ಯವಾದಗಳು.